ಬ್ಯಾಂಕ್ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸ್ಥಾಪನೆಗೊಂಡು ಅರವತ್ತು ವರ್ಷಗಳು ಕಳೆದಿದೆ ಈ ನಾಳೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರವತ್ತನೇ ಜನರಲ್ ಬಾಡಿ ಹಮ್ಮಿಕೊಂಡಿದ್ದೇವೆ ಬ್ಯಾಂಕು ಈ ಅರವತ್ತು ವರ್ಷದಲ್ಲಿ ಸಾಕಷ್ಟು ಬೆಳವಣಿಗೆ ಕಂಡಿದೆ ಏಳು ಶಾಖೆಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ ಸುಮಾರು ಎಂಟುನೂರೈವತ್ತು ಕೋಟಿ ದುಡಿಯುವ ಬಂಡವಾಳ ಇದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ಗೆ ಹದಿನೇಳು ಕೋಟಿ ಐವತ್ನಾಲ್ಕು ಲಕ್ಷ ಲಾಭ ನಿವ್ವಳ ಲಾಭ ಆಫ್ಟರ್ ಪೇಯಿಂಗ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಸೆವೆಂಟೀನ್ ಪಾಯಿಂಟ್ ಫೈವ್ ಫೋರ್ ಕ್ರೋರ್ಸ್ ಪ್ರಾಫಿಟ್ ಮಾಡಿದ್ದೇವೆ ಮುಂದಿನ ದಿನಗಳಲ್ಲಿ ಬ್ಯಾಂಕು ಈಗ ನಮ್ಮದು ಏಳು ಶಾಖೆಗಳಿದೆ ಕನಿಷ್ಠ ಇನ್ನು ಎರಡು ಶಾಖೆ ಮಾಡಿ ಒಂಬತ್ತು ಶಾಖೆಗಳು ಇರಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ದೇವೆ ಜೊತೆಗೆ ನಮ್ಮ ವಿಸ್ತರಣೆ ಮಾಡೋದು ನಮ್ಮ ಏರಿಯಾ ಆಫ್ ಆಪರೇಷನ್ ಈಗ ಸದ್ಯಕ್ಕೆ ನಾವು ಬೆಂಗಳೂರು ಸಿಟಿ ಮತ್ತು ಬೆಂಗಳೂರು ರೂರಲ್ ಏರಿಯಾಸ್ ಮಾತ್ರ ನಾವು ನಮ್ಮ ಏರಿಯಾ ಆಫ್ ಆಪ್ರೇಷನ್ ಇದೆ ಇದನ್ನು ಪಕ್ಕದ ಜಿಲ್ಲೆಗಳಿಗೂ ಕೂಡ ನಮ್ಮ ವ್ಯಾಪ್ತಿ ಪ್ರದೇಶವನ್ನು ವಿಸ್ತರಿಸಬೇಕು ಅನ್ನೋದು ನಮ್ಮ ಗುರಿ ಇದೆ ಮತ್ತು ಆದಷ್ಟು ನಮ್ಮ ಸದಸ್ಯರಿಗೆ ಕಡಿಮೆ ಬಡ್ಡಿ ನಲ್ಲಿ ಗರಿಷ್ಠ ಸೌಲಭ್ಯಗಳನ್ನು ನೀಡಬೇಕು ಅನ್ನೋದು ನಮ್ಮ ಆಡಳಿತ ಮಂಡಳಿಯ ಗುರಿಯಾಗಿರುತ್ತದೆ ಇದು ನಮ್ಮ ಮುಂದಿನ ಒಂದು ಇವತ್ತು ಬೆಳಗ್ಗೆ ತಾವೆಲ್ಲ ನೋಡಿದಾಗೆ ಸುಮಾರು ನೂರ ನಲವತ್ತೈದು ಜನ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿದ್ದಾರೆ ಅಂದರೆ ಎಪ್ಪತ್ತೈದು ವರ್ಷ ತುಂಬಿದ ಹಿರಿಯ ಸದಸ್ಯರು ಇದು ಪ್ರತಿ ವರ್ಷ ಅಂದರೆ ಇದು ಸುಮಾರು ಆಗಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ ಸಂಜೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಂದರೆ ನಮ್ಮ ಸದಸ್ಯರ ಮಕ್ಕಳಿಗೆ ಯಾರು ಎಂಬತ್ತೈದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ನಲ್ಲಿ ಎಂಬತ್ತೈದು ಪರ್ಸೆಂಟ್ ಶೇಕಡ ಎಂಬತ್ತೈದು ಮತ್ತು ಅದಕ್ಕಿಂತ ಹೆಚ್ಚಿನ அங்க லிசி பிரதிபாவ மக்களில் நான் பரஸ்கார கார்க்ம இடத்து ஆ மக்களே ஒன்று டீஷர்டு ஒன்று பாகு மத்தே எர்டு சாய் கேஷு இஷ்டு கொடுவத அவ்ரண சட்டிஃபிகேட்டு இஷ்டு கொடோதர மூலம் அவ்வளோ பிரோத்சாஹ் வந்தேன் நாளே சாய் நாளே வெளியே ಒಂಬತ್ತೂವರೆಗೆ ನಮ್ಮ ಅರವತ್ತನೇ ವರ್ಷದ ಜನರಲ್ ಬಾಡಿ ಪ್ರಾರಂಭ ಆಗುತ್ತೆ ಜನರಲ್ ಬಾಡಿನಲ್ಲಿ ಸಾಮಾನ್ಯವಾಗಿ ನಮ್ಮ ಬ್ಯಾಂಕಲ್ಲಿ ಕನಿಷ್ಠ ಅಂದರೆ ಐದು ಸಾವಿರ ಜನ ಅಟೆಂಡೆನ್ಸ್ ಇರುತ್ತೆ ನಾಳೆ ಒಂದು ಏಳು ಸಾವಿರ ಜನ ಅಟೆಂಡ್ ಮಾಡ್ಬೋದು ಅನ್ನೋದು ಆ ಏಳು ಸಾವಿರ ಜನಕ್ಕೆ ಊಟ ಆಗ್ತದೆ ಎಲ್ಲದಕ್ಕೂ ನಾವು ಸಿದ್ಧಪಡಿಸ್ಕೊಂಡಿದ್ದೇವೆ ಇದು ಒಂದು ಹಬ್ಬದ ರೀತಿಯಿಂದ ನಡೆಯುತ್ತೆ ಜನರಲ್ ಬಾಡಿ ಅಂದರೆ ನಮ್ಮ ಜನತಾ ಗೋಪೇಟ್ ಬ್ಯಾಂಕಿನ ವಿಶೇಷ ಅಂದರೆ ಇದೊಂದು ಹಬ್ಬದ ರೀತಿ ಈಗ ತಾವೆಲ್ಲ ನೋಡಿದ್ದೀರಾ ಬೆಳಗ್ಗೆಯಿಂದ ಏನು ನಡೆದಿದೆ ನಾವು ಹಬ್ಬದ ರೀತಿ ನಡೆಯುತ್ತೆ ಬ್ಯಾಂಕು ಇವತ್ತು ಲಾಭ ಗಳಿಕೆಯಲ್ಲಿ ಕರ್ನಾಟಕದಲ್ಲಿ ಇನ್ನೂರೈವತ್ತೆರಡು ಬ್ಯಾಂಕ್ಗಳಿದ್ದಾವೆ ಅರ್ಬನ್ ಕೋಆಪ್ರೇಟಿವ್ ಬ್ಯಾಂಕ್ಸ್ ಅದರಲ್ಲಿ ನಮ್ಮದು ಎರಡನೇ ಸ್ಥಾನದಲ್ಲಿದೆ ಗರಿಷ್ಠ ಲಾಭ ಮೊದಲನೇದು ಒಂದು ಬೇರೆ ಬೆಂಗಳೂರಿನ ಇನ್ನೊಂದು ಬ್ಯಾಂಕಿಗೆ ನಮ್ಮದು ಎರಡನೇ ಬ್ಯಾಂಕ್ ಇಡೀ ಸ್ಟೇಟನ್ನು ಲಾಭ ಗಳಿಕೆಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಹೆಚ್ಚಿಸಬೇಕು ಮೊದಲನೇ ಸ್ಥಾನಕ್ಕೆ ಬರಬೇಕು ಲಾಭಗಳಿಕ್ಕಲ್ಲಿ ಅನ್ನೋದು ನಮಗೆ ಗುರಿಯಾಗಿದೆ ಜೊತೆಗೆ ನಮ್ಮದು ನಮ್ಮ ಆಡಳಿತ ಮಂಡಳಿಯಲ್ಲಿರೋರು ಭಾಳ ಸಜ್ಜನರು ವಿದ್ಯಾವಂತರು ಎಲ್ಲದಕ್ಕಿಂತ ಹೆಚ್ಚಾಗಿ ಪರಸ್ಪರ ನಂಬಿಕೆ ಗೌರವ ಇಟ್ಕೊಂಡಿರೋ ನಿರ್ದೇಶಕರುಗಳಿದ್ದಾರೆ ಅದೇ ಒಂದು ಸಂಸ್ಥೆಗೆ ಬೇಕಾಗಿರೋದು ಸೊ ಇಷ್ಟೆಲ್ಲ ನಮ್ಮ ಮುಂದಿನ ಕಾರ್ಯಕ್ರಮಗಳಿವೆ ತಾವೆಲ್ಲರೂ ನಮಗೆ ಪ್ರೋತ್ಸಾಹಿಸಬೇಕು ಆದಷ್ಟು ಪ್ರಚಾರ ಕೊಟ್ಟು ಅಂತ ಕೇಳಿ ಜನತಾ ಕೋಪರೇಟಿವ್ ಬ್ಯಾಂಕು ಆಗಿ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಈಗ ಮರಿಗೌಡರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಹದಿನೈದು ಸಾವಿರ ರೂಪಾಯಿ ಬಂಡವಾಳ ಅಂತ ಹಾಕ್ತಂಥ ಒಂದು ಬ್ಯಾಂಕು ಇವತ್ತಿನ ದಿವಸ ಹದಿನೇಳು ಕೋಟಿ ಲಾಭ ಮಾಡಿದೆ ಇವತ್ತು ಒಂಬೈನೂರು ಕೋಟಿ ಇವತ್ತು ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀವಿ ನಮ್ಮ ಉಪಾಧ್ಯಕ್ಷರು ಅರವಿಂದ ಅವರು ನಮ್ಮ ಅಧ್ಯಕ್ಷರು ಸಿ ಎಲ್ ಮರೀಗೌಡ್ರು ನಮ್ಮ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟು ಚೇರ್ಮೆನ್ ಶ್ರೀ ವಿಜಯ ಅವರು ನಮ್ಮ ಇನ್ನೊಬ್ಬ ಮತ್ತೊಬ್ಬ ಡೈರೆಕ್ಟರಾದಂಥ ಅವರು ಮತ್ತೊಬ್ಬ ನಮ್ಮ ಮಹಿಳಾ ಡೈರೆಕ್ಟರ್ ಆದಂಥ ಶ್ರೀಮತಿ ಅವರು ಇವೆಲ್ಲ ಮತ್ತೊ ಇನ್ನೆಲ್ಲ ಡೈರೆಕ್ಟರ್ ಬೇರೆ ಬೇರೆ ಕಡೆ ಇದ್ದಾರೆ ಇವತ್ತು ದಿವಸ ಬೆಳಗ್ಗೆ ಹಿರಿಯ ನಾಗರಿಕ ಒಂದು ಸನ್ಮಾನ ನಡೆಯುತ್ತೆ ನಮ್ಮ ಬ್ಯಾಂಕಿನ ಸದಸ್ಯರುಗಳಾಗಿದ್ದವರು ಇದು ಅರವತ್ತು ವರ್ಷ ಅಂತಂದರೆ ಯೋಚನೆ ಮಾಡಿ ಅರವತ್ತು ವರ್ಷದಿಂದನು ಮೆಂಬರ್ಗಳಾಗಿದ್ದವರು ಅವ್ರು ಎಪ್ಪತ್ತೈದು ವರ್ಷ ತುಂಬದ ಸಂದರ್ಭದಲ್ಲಿ ಅವ್ರಿಗೆ ಎಪ್ಪತ್ತೈದು ವರ್ಷ ಅವ್ರಿಗೆ ಆಗಿರೋ ವಯಸ್ಸಾಗಿರೋರಿಗೆ ಐದು ಸಾವಿರ ರೂಪಾಯಿ ಕ್ಯಾಶ್ ಒಂದು ಅರ್ಧ ಕೆ ಜಿ ಡ್ರೈ ಫ್ರೂಟ್ಸು ಒಂದು ಮ ಶಾಲು ಪೇಟ ಹಾರ ಇಷ್ಟು ಹಾಕಿ ಅವರಿಗೆ ಸನ್ಮಾನ ಮಾಡಿದ್ವಿ ಅವ್ರ ಮನೆಯಲ್ಲಿ ಒಂದು ಫೋಟೋ ಇರ್ತದೆ ಅವ್ರ ಮನೆ ಇದರಲ್ಲಿ ಒಂದು ನಮ್ಮ ಬ್ಯಾಂಕು ಅನ್ನೋದೊಂದು ಅವ್ರ ಮನಸ್ಸುಗಳಲ್ಲಿ ಒಂದು ಮೂಳಿ ಅವ್ರ ಒಂದು ಗೌರವ ನಾನು ಹೇಳ್ತಾ ಇದ್ದೆ ಬೆಳಗ್ಗೆ ನಾನು ನಮ್ಮ ಬ್ಯಾಂಕು ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾ ಇದ್ರು ಅಭಿಮಾನಿ ದೇವರುಗಳು ಅಂತ ನಾನು ಹೇಳ್ತಾ ಇದ್ದೆ ಈ ಎಪ್ಪತ್ತೈದು ಸಾವಿರ ತುಂಬದವರು ನಮ್ಮ ನಮ್ಮ ಬ್ಯಾಂಕಿನ ಡ ನಮ್ಮ ಬ್ಯಾಂಕಿನ ದೇವರುಗಳು ಒಂದು ಇವತ್ತಿನ ದಿವಸ ಎಷ್ಟೋ ಕೋಆಪರೇಟಿವ್ ಬ್ಯಾಂಕು ಬೆಂಗಳೂರಿನಲ್ಲಿ ನಶಿಸಿ ಹೋಗ್ತಾವೆ ಕೆಲವು ಕ್ಲೋಸ್ ಮಾಡಿಬಿಟ್ರು ಆದರೆ ನಮ್ಮ ಬ್ಯಾಂಕು ಇಂಥ ಮಹನೀಯರಿಂದ ಸಿ ಎಲ್ ಮರೀಗೌಡರು ಸುಮಾರು ಅರವತ್ತು ವರ್ಷ ಸುದೀರ್ಘ ಸೇವೆ ಇರಲಿ ಆಗಿ ಜನರಲ್ ಮ್ಯಾನೇಜರ್ ಆಗಿ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಅರವತ್ತು ವರ್ಷ ದುಡಿದು ಈ ಮಟ್ಟಕ್ಕೆ ತಂದಿದ್ದಾರೆ ಅಂಥ ಮಹನೀಯರಿಂದ ಇವತ್ತು ಬ್ಯಾಂಕು ಬೆಳೆದು ನಿಂತಿದ್ದು ಹದಿನೇಳು ಕೋಟಿ ಲಾಭ ಮಾಡಿದೆ ನಾಳೆ ಅಧ್ಯಕ್ಷರು ಡೆಬಿಟ್ಟು ನಮ್ಮ ಲಾಭಾಂಶದಲ್ಲಿ ಎಲ್ಲ ಸದಸ್ಯರಿಗೆ ಲಾಭಾಂಶ ಡಿಕ್ಲೇರ್ ಮಾಡ್ತಾರೆ ನಾಳೆ ಜನರಲ್ ಬಾಡಿನಲ್ಲಿ ನಾಳೆ ಜನರಲ್ ಬಾಡಿನಲ್ಲಿ ಇದು ನಮ್ಮ ಬ್ಯಾಂಕು ಒಂದು ಹೆಗ್ಗಳಿಕೆ ನಮ್ಮ ಬ್ಯಾಂಕು ಹೆಗ್ಗಳಿಕೆ ಅಂತ ನಾನು ಹೇಳ್ಬೋದು ಇಂಥ ಒಂದು ಇದರಲ್ಲಿ ಈ ಬೆಂಗಳೂರು ಮಹಾನಗರದಲ್ಲಿ ಪಟ್ಟಣ ಸಹಕಾರಿ ಬ್ಯಾಂಕ್ಗಳಲ್ಲಿ ನಂಬರ್ ಟೂ ಇಡೀ ಸ್ಟೇಟಲ್ಲಿ ನಂಬರ್ ಟೂ ಬ್ಯಾಂಕ್ ಅಂತ ಅನಿಸ್ಕೊಂಡಿದೆ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು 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 ನಮಗೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೀನಿ ನಮ್ಮ ಸದಸ್ಯಗಳಿಗೆ ಆರೋಗ್ಯ ನಮ್ಮ ಅಧ್ಯಕ್ಷರು ಯಾವಾಗಲೂ ಹೇಳ್ತಾ ಇರ್ತಾರೆ ನಮ್ಮ ಮೆಂಬರ್ಸ್ಗೆ ಏನು ನಾವು ಲಾಭ ಮಾಡ್ತೀವಿ ಅವ್ರಿಗೆ ಕೊಡಬೇಕು ಅವ್ರಿಗೆ ಸಿಗ್ಬೇಕು ಇಟ್ಸ್ ಮೆಂಬರ್ಸ್ ಬ್ಯಾಂಕ್ ಅಂತ ಹೇಳ್ತಾ ಇರ್ತಾರೆ ಅವ್ರಿಗೇನು ನಾವು ನೋಡಿ ಆ ಪ್ರತಿಭಾವಂತ ಇವತ್ತು ಸಾಯಂಕಾಲ ಮೂರು ಗಂಟೆಗೆ ಇವತ್ತು ಒಂದು ಪ್ರತಿಭಾವಂತ ಮಕ್ಕಳಿಗೆ ನಮ್ಮ ಬ್ಯಾಂಕು ಅವರು ಸದಸ್ಯರ ಮಕ್ಕಳಿಗೆ ಏಯ್ಟಿ ಫೈವ್ ಪರ್ಸೆಂಟ್ ಆದ ಮಕ್ಕಳಿಗೆ ಒಂದು ಏನು ಮೆರಿಟು ಹೈಯೆಸ್ಟ್ ಮೆರಿಟ್ ಏಯ್ಟಿ ಫೈವ್ ಪರ್ಸೆಂಟ್ ಅಬವ್ ಅವ್ರಿಗೆಲ್ಲ ಎರಡು ಸಾವಿರ ರೂಪಾಯಿ ಕ್ಯಾಶು ಅವ್ರಿಗೊಂದು ಸ್ಕೂಲ್ ಬ್ಯಾಗು ಮತ್ತು ಒಂದು ಟೀ ಶರ್ಟ್ಗಳು ಇಷ್ಟು ನಾವು ಅವ್ರಿಗೆ ಕೊಡ್ತಾಯಿದ್ದೀವಿ ಉತ್ತೇಜನ ಕೊಡ್ತಾಯಿದ್ದೀವಿ ಪ್ರತಿಭಾವಂತ ಮಕ್ಕಳಿಗೆ ಇದು ಹಲವಾರು ಶೋಟಗಳಿಂದ ನಡ್ಕೊಂಬಂದಂಥ ದಾರಿ ಯಾವ ಬ್ಯಾಂಕ್ಗಳಲ್ಲೂ ಈ ಥರ ಇಲ್ಲ ಸದಸ್ಯರು ಮಕ್ಕಳುಗಳಿಗೆ ಸದಸ್ಯರು ಸದಸ್ಯರುಗಳ ಮಕ್ಕಳಿಗೆ ಸದಸ್ಯರುಗಳಿಗೆ ಈ ಥರ ಯಾವ ಬ್ಯಾಂಕಲ್ಲಿ ನಡ್ಕೊಂಬಂದು ಆದರೆ ನಮ್ಮ ಬ್ಯಾಂಕಲ್ಲಿ ಇಂಥ ಒಂದು ಫೆಸಿಲಿಟಿನ ನಮ್ಮ ಮಹನೀಯರುಗಳು ಎಲ್ಲ ಮಾಡ್ಕೊಂಡು ಬಂದು ಬ್ಯಾಂಕ್ ಬ್ಯಾಂಕು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ ಅವ್ರಿಗೆಲ್ಲ ನಾನು ನನ್ನ ನನ್ನ ಪ ಬ್ಯಾಂಕಿನ ಪರವಾಗಿ ನಮ್ಮ ಸದಸ್ಯರ ಪರವಾಗಿ ಇಂಥ ಒಂದು ನಮ್ಮ ಮರಿಗೌಡರಂಥ ಅಧ್ಯಕ್ಷರು ನಮ್ಮ ವಿಜಯ ಸಾರ್ಥಿ ಅವರಂತ ಒಂದು ಚ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಅವರು ಇವಳಿಗೆಲ್ಲ ನಮ್ಮ ವಿಜಯ ಅರವಿಂದ ಅವರು ಉಪಾಧ್ಯಕ್ಷರವ್ರಿಗೆಲ್ಲ ನಾನು ಒಂದು ಸಲ್ಯೂಟ್ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಧನ್ಯವಾದಗಳು